ಸಂಕಷ್ಟ ಕಾಲದಲ್ಲಿ ಭಾರತ ಒಗ್ಗಟ್ಟು ಪ್ರದರ್ಶಿಸಿದೆ. ಉಗ್ರರನ್ನ ಯಾವುದೇ ಕಾರಣಕ್ಕೂ ಬಿಡಬೇಡಿ, ನಾವು ಸಾಥ್ ಕೊಡ್ತೀವಿ ಅಂತ ವಿಪಕ್ಷಗಳು ಕೂಡ ಹೇಳಿದೆ ಈ ಒಂದು ವಿಚಾರಕ್ಕೆ. ದೆಹಲಿಯಲ್ಲಿ ನಿನ್ನೆ ರಾತ್ರಿ ಸರ್ವಪಕ್ಷಗಳ ಸಭೆ ನಡೆಯಿತು. ಅದರಲ್ಲಿ ರಾಜನಾಥ್ ಸಿಂಗ್, ಅಮಿತ್ ಶಾ, ಖರ್ಗೆ ಸೇರಿ ಹಲವರು ಕೂಡ ಆ ಒಂದು ಸಭೆಯಲ್ಲಿ ಭಾಗಿಯಾಗಿದ್ರು. ದಾಳಿಯ ಸಂಪೂರ್ಣ ವಿವರ ಬ್ರೀಫ್ ಮಾಡಿದ ಅಮಿತ್ ಶಾ, ಭದ್ರತಾ ಲೋಪವನ್ನ ಒಪ್ಪಿಕೊಂಡಿರೋ ಹೋಮ್ ಮಿನಿಸ್ಟರ್, ಉಗ್ರರ ಸರ್ವನಾಶಕ್ಕೆ ಸರ್ಕಾರ ಮುಂದಾಗಿದೆ ಅಂತ ಅಮಿತ್ ಶಾ ಹೇಳಿದ್ದಾರೆ. ಉಗ್ರರನ್ನ ಯಾವುದೇ ಕಾರಣಕ್ಕೂ ಬಿಡಬೇಡಿ, ಎಲ್ಲಾ ಶಿಬಿರಗಳನ್ನ ನಾಶಪಡಿಸಿ, ಎಲ್ಲರೂ ಸರ್ಕಾರದೊಂದಿಗೆ ನಿಲ್ತೇವೆ ಅಂತ ವಿಪಕ್ಷಗಳು ಕೂಡ ಭರವಸೆ ನೀಡಿದ್ದಾರೆ. ಏನು ಪಹಲ್ಗಾಮ್ ಉಗ್ರ ದಾಳಿಗೆ ಪ್ರತಿಕಾರವಾಗಿ ಕೇಂದ್ರ ಸರ್ಕಾರ ಕೈಗೊಳ್ಳುವ ಯಾವುದೇ ನಿರ್ಧಾರಕ್ಕೆ ತಮ್ಮ ಸಂಪೂರ್ಣ ಬೆಂಬಲ ಇದೆ ಅಂತ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ನೇತೃತ್ವದಲ್ಲಿ ನಿನ್ನೆ ನಡೆದ ಸರ್ವ ಪಕ್ಷಗಳ ಸಭೆಯಲ್ಲಿ ಒಗ್ಗಟ್ಟಿನ ಘೋಷಣೆ ಮೊಳಗಿದೆ. ಉಗ್ರವ ಉಗ್ರವಾದ ಹತ್ತಿಕ್ಕುವ ವಿಚಾರದಲ್ಲಿ ಕೇಂದ್ರ ಕೈಗೊಳ್ಳುವಂತ ಯಾವುದೇ ಒಂದು ತೀರ್ಮಾನದ ಜೊತೆ ನಾವಿರ್ತೀವಿ ಅಂತ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಭರವಸೆಯನ್ನ ನೀಡಿದ್ದಾರೆ. ಈ ಒಂದು ಮಾತಿಗೆ ಸಭೆಯಲ್ಲಿ ಸಹಮತ ಕೂಡ ವ್ಯಕ್ತ ಆಯಿತು. ಅಂದ್ರೆ ಈ ಒಂದು ಸಂಕಷ್ಟದ ಕಾಲದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟು ಪ್ರದರ್ಶಿಸ್ತಿದ್ದಾರೆ. ಇದು ನಮ್ಮ ದೇಶ, ನಮ್ಮ ದೇಶಕ್ಕೆ ಏನೇ ತೊಂದರೆ ಆದ್ರೂ ನಾವೆಲ್ಲ ಒಗ್ಗಟ್ಟಾಗಿರ್ತೇವೆ. ಇಲ್ಲಿ ಒಳಗಡೆ ನಡೀತಿರ್ತಕ್ಕಂಥ ರಾಜಕೀಯ ಬೇರೆ, ಆದ್ರೆ ನಮ್ಮ ದೇಶದ ವಿಚಾರಕ್ಕೆ ಬಂದ್ರೆ ನಾವೆಲ್ಲರೂ ಕೂಡ ರಾಜಕೀಯ ಮರೆತು ಒಗ್ಗಟ್ಟಾಗಿ ಒಗ್ಗಟ್ಟು ಪ್ರದರ್ಶಿಸ್ತೇವೆ. ಆದ್ರೆ ಯಾರೇ ಬರ್ಲಿ ನಾವು ನಿಂತ್ಕೊಳ್ತೀವಿ, ಯಾವುದೇ ಕಾರಣಕ್ಕೂ ಯಾವಿದ್ದೀವಿ ಅಂತ ವಿಪಕ್ಷಗಳು ಕೂಡ ಧೈರ್ಯ ಕೊಟ್ಟಿದೆ. ಈಗ ನಿನ್ನೆ ಒಂದು ಸಭೆ ನಡೆಯಿತು. ಆ ಒಂದು ಸಭೆಯಲ್ಲಿ ರಾಜನಾಥ್ ಸಿಂಗ್, ಅಮಿತ್ ಶಾ ಪ್ರತಿಯೊಬ್ಬರು ಭಾಗಿಯಾದರು. ಅದ್ರ ಜೊತೆಗೆ ರಾಹುಲ್ ಗಾಂಧಿ ಕೂಡ ನಾವು ಕೂಡ ಇದ್ದೇವೆ ಅಂತ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಯಾರಿ ಪ್ರತಿಯೊಬ್ಬರಿಗೂ ರಕ್ತ ಕುದಿಯುತ್ತೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಕ್ತ ಕುದಿಯುತ್ತೆ. ಪ್ರತಿಯೊಂದು ಮನೆಯಲ್ಲಿ ನೀವು ಯಾ ಯಾವುದೇ ಮನೆಗೆ ಹೋಗಿ ಯಾರನ್ನೇ ಕೇಳಿ, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಕರರವರೆಗೆ ಪ್ರತಿಯೊಬ್ಬರನ್ನ ಕೇಳಿ, ರಕ್ತ ಕುದಿತಾ ಇದೆ ಪ್ರತಿಯೊಂದು ಮನೆಯಲ್ಲೂ ಈ ಒಂದು ವಿಚಾರಕ್ಕೆ. ಈ ಒಂದು